ಈ ಸಿನಿಮಾ ಕಷ್ಟನೇ ಪಡದೆ ಸುಖ ಬೇಕು ಅಂತ ಆಸೆ ಪಡ್ತಾರಲ್ಲ ಅವ್ರಿಗೆ.
ಗಿರಾಕಿ ಬೇರೆ ಇಲ್ಲ, ನೀನೇ ಬರ್ತೀಯಾ?
ನಿನ್ನ ಅಳಸಿದ ಮೈ ಮೇಲೆ ಎಸ್ ಸಾರಿ ಅಂತ ಸವಾರಿ ಮಾಡೋದು?
ನಿಮ್ಮನ್ಲಿ ಹಳ್ಸಿದಂತ ಸುಮ್ನಿರ್ಬೇಕಿತ್ತು. ನಾಲ್ಕ್ ಮಕ್ಳು ಯಾಕಾಯ್ತು?
ನೀನ್ ಮಾಡ್ತಾ ಇರೋದೇ ಅಲ್ಕ ಕೆಲ್ಸ, ನನಗೆ ಬುದ್ಧಿ ಹೇಳೋದಕ್ ಬರ್ತೀಯಾ?
ನಿಮ್ಗೆ ಟ್ರೈನಿಂಗ್ ಆಗ್ತಾ ಆಗ್ತಾ ಹೊಟ್ಟೆ ಬರುತ್ತೆ, ನಮಗೆ ಸರ್ವಿಸ್ ಆಗ್ತಾ ಆಗ್ತಾ ಹೊಟ್ಟೆ ಬೊಜ್ಜು ಬರುತ್ತೆ. ನಿಮ್ದು ಲಂಚದ ಹೊಟ್ಟೆ, ನಮ್ದು ಮಂಚದ ಹೊಟ್ಟೆ.
ಹುಡುಗಿನ ಪಟಾಯಿಸಿ ಮದ್ವೆ ಆಗೋ, ಇನ್ನೂ ಮದ್ವೆ ಆಗಿಲ್ಲ ಅಂದ್ರೆ ಜನ ಏನಂತಾರೆ?
ಏ, ಮದ್ವೆ ಆದ್ರೆ ಆಗ್ಲಿಲ್ಲ ಅಂದ್ರೆ ನರೇಂದ್ರ ಮೋದಿ ಅಂತಾರೆ.
ಸಿದ್ದರಾಮಯ್ಯ ಸಿ ಎಂ ಆದ್ರೂ ನಿಂಗ್ ಬುದ್ಧಿ ಬಂದಿಲ್ಲ. ಮೂವತ್ತಾದ್ರೆ ಯಾರು ಹೆಣ್ ಕೊಡಲ್ಲ, ನೆನ್ಪಿರ್ಲಿ, ಇದು ವಯಸ್ಸಿನ ವಿಷಯ.
ನಮ್ಮ ಹಳೆ ಸಿ ಎಂ ಐವತ್ತಕ್ಕೆ ಎರಡನೇ ಮದುವೆ ಆಗಿ ಒಂದು ಮಗು ತಂದೆ. ಅಕ್ಕ ಭಿಕ್ಷೆ ಕೊಡಕ.
ಇದು ಬೇರೆನಾ? ಸರ್ಕಾರದ ಬಜೆಟ್ ಒಂದ್ ಕೋಟಿ ಹತ್ತು ಲಕ್ಷ ದಾಟಿದ್ರು ನಿಮ್ ಭಾವನ್ ಬಜೆಟ್ ಮಾತ್ರ ತಿಂಗ್ಳಿಗೆ ಹತ್ತು ಸಾವಿರನೇ ತಗೋ.
ನೀ ನನ್ನ ಪ್ರೀತಿಸ್ತ್ಯಾ?
ನನ್ ಬಿಟ್ರೆ ನಿನ್ನ ಬೇರೆ ಯಾರು ಪ್ರೀತಿಸ್ತಾರೆ ಅನ್ನೋ ಹೊಟ್ಟೆ ಕಿಚ್ಕಾದ್ರೂ ನಾನು ನಿನ್ನ ಪ್ರೀತಿಸ್ತೀನಿ.
ಸರ್, ನನ್ನೇ ನಂಬ್ಕೊಂಡು ನನ್ನ ಫ್ಯಾಮಿಲಿ ಇದೆ ಸರ್, ಒಂದು ಫಿಲಮ್ ಮಾಡಿಕೊಡಿ ಸರ್.
ಮುಂದೆ ಹೇಳ್ ಕಳಿಸ್ತೀನಿ ನಾವು.
ಸ್ಕ್ರಿಪ್ಟ್ ಚೆನ್ನಾಗಿದೆ ಸರ್, ಒಂದ್ಸತಿ ಯೋಚನೆ ಮಾಡಿ ಸರ್, ಸೂಪರ್ ಆಗಿ ಬರುತ್ತೆ ಸರ್. ಹೀರೋಯಿನ್ ಬರ್ತಾಳೆ ಸರ್.
ಸಾಕ್ ನಿಲ್ಸಯ್ಯ, ಲೋ ಬಜೆಟ್ ಸಿನಿಮಾ ಅಂತೀರಾ, ಹೀರೋಯಿನ್ ಅಬರ್ಷನ್ ಮಾಡಿಸ್ಬಿಡ್ರಿ, ಒಂದ್ ಮಗು ತರೋ ದುಡ್ಡು ಉಳಿಯುತ್ತೆ.
ಫಿಲಿಂ ಚೆನ್ನಾಗಿ ಬರುತ್ತೆ ಸರ್.
ನಾನ್ ಹೇಳ್ದಂಗ್ ಸಿನಿಮಾ ಮಾಡಿ ಫಸ್ಟು.
ರೀ ಡೈರೆಕ್ಟ್ರೆ, ನಿಮ್ ಸಿನಿಮಾ ಬಿ ಸಿ ಸೆಂಟ್ರಲ್ಲಿ ಕಲೆಕ್ಷನ್ ಆಗಲ್ಲ ರೀ. ಯೂತ್ನ ಅಟ್ರಾಕ್ಟ್ ಮಾಡೋ ತರ ಹೀರೋಯಿನ್ ಸೊಂಟ ಸ್ವಲ್ಪ ತೋರಿಸಿ. ನನ್ಗಿವಾಗ ಟೈಮ್ ಇಲ್ಲ, ಹೋಗಿ.
ರೀ, ಕತೆ ಹಿಡ್ಕೊಂಬಂದ್ರೆ ಡೈರೆಕ್ಟರ್ ಆಗಲ್ಲ. ಹೋಗ್ಬಿಟ್ಟು ಹುಡುಗಿನ ರೂಮ್ ಕರ್ಕೊಂಬ, ಆಮೇಲೆ ನೋಡೋಣ. ಹೋಗಿ ಫೋನ್ ಮಾಡ್ತೀನಿ.
ಯಾಕೋ ಯಾವಾಗ್ಲೂ ಸೆಕ್ಸ್ ಅಂತ್ಯಾ? ನಿನ್ಗೆ ನನ್ಕಿಂತ ನನ್ ದೇಹದ ಮೇಲೆ ಆಸೆ ಅಲ್ವಾ?
ಹೌದ್ ಕಣೆ, ಹೌದು, ಅದ್ ನಿಜಾನೇ. ಪ್ರೀತಿ ಅನ್ನೋ ಹೂ ಅರಳೋದೆ ಸೆಕ್ಸ್ ಅನ್ನೋ ತಾಯಿ ಬೇರಿಂದ.
ಪ್ರೀತಿ ಅಂದ್ರೆ ಸುಖ, ಆದ್ರೆ ಸೆಕ್ಸ್ ಅಂದ್ರೆ ಹಿಂಸೆ, ತಿಳ್ಕೋ.
ಹ್ಮ್, ಡೈಲಾಗು ಹೇಳೋಕ್ ಸರಿ, ಡ್ರಾಯಿಂಗು ಬರೆಯೋಕ್ ಸರಿ.
ನಿನ್ನಂತ ಕಾಮುಕ ಪ್ರೀತಿಗ್ ಬೇಗ ಸಮಾಧಿ ಕಟ್ತಾನೆ. ಆ ಸಮಾಧಿ ಮೇಲೆ ನನಗ್ ಬದುಕಕ್ಕಿಷ್ಟ ಇಲ್ಲ. Good bye, good bye.
Pooja, ನಿಂತ್ಕೋ ಪ್ಲೀಸ್, ನಿಂತ್ಕೋ, ಬೈದೋಗು, ಬಿಟ್ಟೋಗ್ಬಿಡ ಪ್ಲೀಸ್.
ಈ ಹುಡುಗಿರ್ ಮನ್ಸೆಲ್ಲ ಬರೀ ವಿಷ, ಬರೀ ವಿಷ.
ಇಷ್ಟೇ ಸರ್ ಕತೆ.
ನಿಮ್ಮ ಕತೆ ಎಲ್ಲ ಭಾಳ ಚೆನ್ನಾಗಿದೆ, ಆದರೆ ದುಡ್ಡೆಲ್ಲ ಕೊಡೋಕ್ಕಾಗಲ್ಲ. ಫ್ರೀಯಾಗಿ ಮಾಡ್ತೀಯ ನೀನು?
ಸರ್, ನಮಗೆ ದುಡ್ಡೆಲ್ಲ ಬೇಡ ಸರ್, ಸಿನಿಮಾ ಸಕ್ಸಸ್ ಆದ್ರೆ ಸಾಕು ಸರ್.
ಕತೆ ಬೇಡವಂತೆ, ಹುಡುಗಿನ ಕರ್ಕೊಂಡೋಗಿ ತಲೆ ಹಿಡಿಬೇಕಂತೆ.
ಸಮಾಜದ ಕೊಳಕನ್ನ ಸಿನಿಮಾದವ್ರು ತೋರಿಸ್ತಾರೆ.
ಸಿನಿಮಾದವ್ರು ಈ ಕೊಳಕನ್ನ ಯಾರೋ ತೋರಿಸ್ತಾರೆ.
ಕತೆ ಪ್ರಾಮಾಣಿಕತೆಗೆ ಬೆಲೆನೇ ಇಲ್ವಾ? ನಮಗೂ ಎಲ್ರ ಥರ ಬದುಕು ಯೋಗ್ಯತೆ ಇಲ್ವಾ? ನಮಗೂ ಹಸಿವಿದೆ.
ಗಾಂಧಿನಗರಕ್ಕೆ ಹತ್ರ ಇರೋ ಈ ಸಂಡೇ ಬಜಾರಲ್ಲಿ ಕಚ್ಚಿ ತಿನ್ನೋ ಮಾಂಸದಿಂದ ಹಿಡಿದು ಮೈಗೆ ತಪ್ಕೊಳ್ಳೋ ಮಾಂಸದವರೆಗೆ ಸಿಗುತ್ತೆ. ಆದರೆ ಒಂದು ವಸ್ತು ಸಿಗ್ತಿರ್ಲಿಲ್ಲ, ಈಗ ಅದೂ ಸಿಗುತ್ತೆ. ಚಿತ್ರರಂಗದ ಎಲ್ಲ ನಿರ್ಮಾಪಕರಿಗೆ ಸ್ವಾಗತ, ಸುಸ್ವಾಗತ.
ಸರ್, ಕತೆ ಸಿಗತ್ತೆ, ಬನ್ನಿ ಸರ್. ಸರ್ ಬನ್ನಿ, ರೀಮೇಕ್ ಮಾಡೋದು ತಪ್ಪುತ್ತೆ, ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್. ಸರ್ ಸರ್ ಒಳ್ಳೆ ಬನ್ನಿ ಸರ್. ಸರ್ ಬನ್ನಿ ಮೇಡಮ್, ಬನ್ನಿ ಮೇಡಮ್, ಮೇಡಮ್ ಒಂದ್ಸತಿ ಬಂದೋಗಿ ಮೇಡಮ್. ಕತೆ ಚೆನ್ನಾಗಿದ್ರೆ ಮಾತ್ರ ಸಿನಿಮಾ ಮಾಡಿ ಬನ್ನಿ ಸರ್.
ಯಾರ್ದ ಈ ಕತೆ?
ಸರ್, ನಂದೇ ಕತೆ ಸರ್ ಇದು.
ಹ್ಞೂ ಹ್ಞೂ ಮಸಾಲೆ ಇದೆಯಾ?
ಸರ್, ಇದು ಮಾಂಸ ಸಿನಿಮಾ ಅಲ್ಲ ಸರ್, ಪಕ್ಕ ತರಕಾರಿ ಸಿನಿಮಾ ಸರ್.
ಏನು ಏನು ಪ್ರಯೋಜನ ಇಲ್ಲ.
ಸರ್, ಮಳೆ ಹುಡುಗಿ ಫೋನ್ ಮಾಡಿದಾಳೆ ಸರ್.
ನಾನು ಯಾವುದು ಪಕ್ಷ ಕಟ್ಟಿಲ್ಲ. ಇವಳೇನಕ್ಕೆ ಫೋನ್ ಮಾಡ್ಲು? ಹಲೋ.
ಲಕ್ಷ ಲಕ್ಷ ಕೊಟ್ಟು ತೆಲುಗು ತಮಿಳಿಂದ ರೈಟ್ಸ್ ತರ್ತಾರೆ. ರೈಟ್ಸ್ ತಂದು ಸಿನಿಮಾ ಮಾಡಿ ಅಂಡು ಸುಟ್ಟು ಬೆತ್ತರ ಆಡ್ತಾರೆ.
ಕತೆ ಪ್ರಾಮಾಣಿಕತೆ ಅಂದ್ರೆ ಮಸಾಲೆ ಅಂತಾರೆ. ಥೂ!
ಏಯ್, ಹಂದಿಗೇಂದ್ರ ಗೊತ್ತು ಮೆಹಂದಿ ವಾಸನೆ.
ಹ್ಮ್ ಬಿಡು, ಒಳ್ಳೆ ಕತೆ ಬಿ ಡಿ ಎ ಸೈಟ್ ತರ ಇವತ್ತಲ್ಲ ನಾಳೆ ಒಳ್ಳೆ ರೇಟ್ಗೆ ಸಿನಿಮಾ ಮಾಡ್ತೀವಿ. ಬನ್ನಿ ಸರ್. ಸರ್ ಕತೆ ಸಿಗತ್ತೆ, ಬನ್ನಿ ಸರ್.
ವರ್ಷಕ್ಕೆ ನೂರರಿಂದ ನೂರೈವತ್ತು ಸಿನಿಮಾಗಳು ರಿಲೀಸ್ ಆದರೆ ಗೆಲ್ಲೋದು ಮಾತ್ರ ನಾಲ್ಕು ಐದು. ಇದೇ ರೀತಿ ಕೆಟ್ಟ ಸಿನಿಮಾಗಳು ಮಾಡ್ಕೊಂಡಿದ್ರೆ ಮುಂದೆ ಸಿನಿಮಾದವರು ರಾಜಕಾರಣಿಗಳ ಥರ ಮನೆ ಮನೆಗಳಿಗೆ ಹೋಗಿ.
ನಾನು ಹಂದಿ ಫಿಲಂ ಹೀರೋ.
I am Handi film producer.
ನಾನು ಹೆಡ್ ಆಫ್ the captain, Handi film director. ಇದು ನನ್ನ ಹತ್ತನೇ ಚಿತ್ರ.
ಹಂದಿಗೆ ನಂದೇ ಮ್ಯೂಸಿಕ್ಕು.
ಮೇಡಮ್, ನಾಳೆ ನಮ್ಮ ಸಿನಿಮಾ ರಿಲೀಸು, ನೀವು ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು.
ರೀ ನಿಲ್ಲಿಸ್ರಿ, ಸಾಕು. ಸಾವಿರ ರೂಪಾಯಿ ಕೊಟ್ಟು ಫಿಲಂ ನೋಡೋ ಕೆಪಾಸಿಟಿ ಇದೆ ನಮ್ಗೆ. ಓಡೋ ಸಿನಿಮಾ ಅಂತೂ ಮಾಡಲ್ಲ, ಜನ ನೋಡೋ ಸಿನಿಮಾ ಮಾಡ್ರಿ.
ರೀ ಡೈರೆಕ್ಟರ್.